ನಮಗೆ ಸಡನ್ನಾಗಿ ತರಕಾರಿ ಏನೂ ಇಲ್ಲದೆ ಇದ್ದಾಗ ಈಸಿ ಮತ್ತು ಟೇಸ್ಟಿಯಾಗಿ ಸಾರು ಮತ್ತು ಪಲ್ಯ ಒಟ್ಟಿಗೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇವಾಗ ನಾವು ಮಾಡ್ತಿರೋದು ಕಡಲೆಕಾಳಿನ ಪಲ್ಯ ಹಾಗೆ ಕಡಲೆ ಕಟ್ಟಿನ ಸಾರು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಹಾಗೆ ಯಾರೆಲ್ಲ ನನ್ನ SuKi Kitchen ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದಕ್ಕೇನು ಜಾಸ್ತಿ ಐಟಮ್ಸ್ ಬೇಡ, ತುಂಬಾ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಮಾಡ್ಬೋದಾಗಿರೋ Recipe ಇದು. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಇದನ್ನು ಮಾಡೋದಕ್ಕೆ ಒಂದು 6ರಿಂದ 7 ಅವರ್ ಕಡಲೆಕಾಳನ್ನ ನೆನೆಸಿಟ್ಟಿರಬೇಕು. ನೆನೆಸಿಟ್ಟಿದ್ಮೇಲೆ ಇವಾಗ ಕುಕ್ಕರಲ್ಲಿ ಸ್ವಲ್ಪ ಉಪ್ಪು ಹಾಕಿ ನೀರು ಹಾಕಿ 6ರಿಂದ 7 ವಿಷಲ್ ಮಾಡಿಸ್ಬೇಕು ಇದನ್ನು. And also it depends on the ನೀರು, ಒಂದೊಂದು ರೀಜನಲ್ಲಿ ನೀರು ಒಂದೊಂದು ಥರ ಇರುತ್ತಲ್ಲ, ಬಟ್ ನಮಗೆ ಇಲ್ಲಿ 6ರಿಂದ 7 ವಿಷಲ್ ಬೇಕೇ ಬೇಕು, ಅವಾಗ ತಾನೇ ಮೆತ್ತಗಾಗುತ್ತೆ. ಸೊ ಇವಾಗ 6ರಿಂದ 7 ವಿಷಲ್ ಆದಮೇಲೆ ಇಲ್ಲಿ ನೀರು ಸಪ್ರೇಟಾಗಿ ಬಂದಿರುತ್ತಲ್ಲ, ಇದನ್ನು ತೆಗೆದು ಒಂದು ಪಾತ್ರೆಯಲ್ಲಿ ಇಡಬೇಕು. ನೀರು ಮತ್ತು ಕಾಳನ್ನ ಸಪ್ರೇಟಾಗಿ ಎತ್ತಿಟ್ಬಿಟ್ಟು ಕಾಳಲ್ಲಿ ಪಲ್ಯ ಮಾಡೋಣ. ಹಾಗೆ ನೀರಿರುತ್ತಲ್ಲ, ಇದನ್ನು ಕಟ್ಟಂತ ಸಾರು ಮಾಡೋಣ, ಕಟ್ಟಿನ ಸಾರು. ಸೊ ಇವಾಗ ನೀರು ಅದು ಕಟ್ಟೆ ಏನು ಬಂದಿರುತ್ತಲ್ಲ, ಈ ಥರ ಬ್ರೌನ್ ಇರುತ್ತೆ. ಸೊ ಫಸ್ಟ್ ಇವಾಗ ಪಲ್ಯ ಮಾಡೋಣ ಬನ್ನಿ. ಏನಿಲ್ಲ, ಪಾತ್ರೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ ಸ್ವಲ್ಪ ಚಟಪಟ ಅಂದಮೇಲೆ ಕರಿಬೇವು ಮತ್ತು ಈರುಳ್ಳಿ ಹಾಕೋಣ. ಇವಾಗ ಈರುಳ್ಳಿ ಸ್ವಲ್ಪ ಬೆಂದಮೇಲೆ ಟೊಮೆಟೊ ಹಾಕೋಣ. ಇವಾಗ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರೋದು ಇದು. ಟೊಮೆಟೊ ಸ್ವಲ್ಪ ಬೇಗ ಬೇಯಲಿ ಅಂತ ಸ್ವಲ್ಪ ಉಪ್ಪು ಹಾಕ್ತಿದ್ದೀವಿ. ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಬೇಯಕ್ಕಿಡೋಣ ಇದನ್ನು. ಇವಾಗ ಇದ್ರ ಜೊತೆಗೇನೆ ಮೆಣಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ ರುಬ್ಬಿರೋ ಪೇಸ್ಟ್ ಹಾಕಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡೋಣ. ಒಟ್ಟಿಗೆ ಬೇಯಿಂದರೆ ಚೆನ್ನಾಗಿರುತ್ತೆ. ಈ ಪೇಸ್ಟು ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು, ಸ್ವಲ್ಪ ಉಪ್ಪು, ಮೆಣಸಿನ್ಕಾಯಿ ಹಾಕಿರೋದು. ಇದು ಮೆಣಸಿನ್ಕಾಯ್ದು ಮತ್ತು ಬೆಳ್ಳುಳ್ಳಿದು ಹಸಿ ಸ್ಮೆಲ್ ಹೋದ್ಮೇಲೆ ಇವಾಗ ಸ್ವಲ್ಪ ಅರಿಶಿನ, ಸ್ವಲ್ಪ ಖಾರದ ಪುಡಿ. ಇದು ಆಪ್ಷನಲ್, ಬೇಕಿದ್ರೆ ಹಸಿ ಮೆಣಸಿನ್ಕಾಯಿ ಅಷ್ಟೇ ಯೂಸ್ ಮಾಡ್ಬೋದು, ಇಲ್ಲಾಂದರೆ ರೆಡ್ ಚಿಲ್ಲಿ ಪೌಡರ್ ಅಷ್ಟೇ ಯೂಸ್ ಮಾಡ್ಬೋದು. ಸ್ವಲ್ಪ ಗರಂ ಮಸಾಲ, ಹಾಗೆ ನೆನೆಸಿಟ್ಟಿರೋ ಹುಣಸೆ ರಸ. ಇದು ಹುಳಿ ಹಾಕಿದ್ರೇ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಸಪ್ಪೆ ಸಪ್ಪೆ ಅನಿಸ್ಬಿಡುತ್ತೆ ಅದು. ಸೊ ಇದೆಲ್ಲ ಹಾಕಿದ್ಮೇಲೆ ಇವಾಗ ಬೇಯಿಸಿರೋ ಕಾಳನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಸೊ ಈ ಥರ ಎಲ್ಲ ಕಾಳು ಹಾಕಿ ಸ್ವಲ್ಪ ಗುರಳ್ ಪುಡಿ ಹಾಕಿ ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿ. ಒಂದು ಸ್ವಲ್ಪ ಬೇಕಿದ್ರೆ ನಮಗೆ ಡ್ರೈ ಪಲ್ಯ ಬೇಕಂದರೆ ಹಾಗೆ ಬೇಯಿಸ್ಬೋದು, ಇಲ್ಲಾಂದರೆ ಸ್ವಲ್ಪ ನೀರು ಆ್ಯಡ್ ಮಾಡಿ ಬೇಯಿಸಿದ್ರೆ ಪಲ್ಯ ರೆಡಿಯಾಗಿರುತ್ತೆ. ನೋಡಿ, ಈ ಥರ ನಮಗೆ ಬೇಕು ಅಂತಂದರೆ ಸ್ವಲ್ಪ ನೀರು ಹಾಕ್ಬೋದು ಅಷ್ಟೇ, ಅದು ಚೆನ್ನಾಗಿ ಬೇಯಲಿ ಅಂತ. ಇಲ್ಲಾಂದರೆ ಒಬ್ಬೊಬ್ಬರು ಡ್ರೈ ಪಲ್ಯ ಇಷ್ಟಪಡ್ತಿರ್ತಾರಲ್ಲ, ಅವರು ನೀರು ಹಾಕ್ದೇನೂ ಕೂಡ ಯೂಸ್ ಮಾಡ್ಬೋದು. ಇವಾಗ ಇಲ್ಲಿ ಪಲ್ಯ ರೆಡಿ ಆಗ್ತಿದೆ. ಇವಾಗ ಕಟ್ಟಿನ ಸಾರು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇವಾಗ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ, ಜಾಸ್ತಿ ಏನು ಬೇಡ ಇದಕ್ಕೆ, ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಜಜ್ಜಿರೋ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು, ಉಪ್ಪು, ಖಾರದ ಪುಡಿ, ಅರಿಶಿನ, ಸ್ವಲ್ಪ ಸಾಂಬಾರು ಪೌಡರ್, ಇಲ್ಲ ರಸಂ ಪೌಡ್ರ್ ಹಾಕಿದ್ರೂ ಪರವಾಗಿಲ್ಲ, ಸ್ವಲ್ಪ ಗರಂ ಮಸಾಲ, ನೆನೆಸಿಟ್ಟಿರೋ ಹುಣಸೆ ರಸ.
ಇಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದೇನು ಕಟ್ಟಿರುತ್ತಲ್ಲ ನಮಗೆ ವಿಷಲ್ ಮಾಡ್ದಾಗ ಬಂದಿರುತ್ತಲ್ಲ, ಆ ನೀರನ್ನ ಆ್ಯಡ್ ಮಾಡಿದ್ರೆ ನಮ್ಮ ಸಾರು ರೆಡಿಯಾಗಿರುತ್ತೆ. 5 ನಿಮಿಷದಲ್ಲಿ ಮಾಡ್ಬೋದು ಈ ಸಾರನ್ನ, ಚಟ ಚಟ್ ಅಂತ ಮಾಡ್ಬೋದು. ಸೊ ಈ ಥರ ಹುಳಿ ಹುಳಿಯಾಗಿ ಖಾರ ಖಾರವಾಗಿ ತುಂಬಾ ಚೆನ್ನಾಗಿರುತ್ತೆ. ಚಳಿಗಾಲದಲ್ಲಂತೂ ಬಿಸಿ ಬಿಸಿ ರೈಸ್ಗೆ ಈ ಥರ ತಿಳಿ ಸಾರು ತಿಂತಿದ್ರೆ ಆಹಾ ಸಖತ್ತಾಗಿರುತ್ತೆ. ಯಾರಿಗಾದ್ರೂ ತುಂಬ ಲೇಜಿ ಡೇ ಇರುತ್ತೆ, ಏನು ಜಾಸ್ತಿ ಅಡುಗೆ ಮಾಡೋಕ್ಕೆ ಇಷ್ಟ ಇರಲ್ಲ ಅಂತಂದಾಗ ಈ ಥರ ಸಾರು ಮತ್ತು ಪಲ್ಯನ ಟೇಸ್ಟ್ ಮಾಡ್ಬೋದು. ಇದು ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಬರುತ್ತೆ ಪಲ್ಯ. ಇದಾಗಿತ್ತು ಇವತ್ತಿನ recipe. Thank you for watching guys. Love you all. Bye bye.